Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು UG NEET examination ಬರ್ತಿದ್ದೀರಾ, ಅದರಂತೆ ನಿಮ್ಮ ಪ್ರೊವಿಷನಲ್ ಕೀ ಆನ್ಸರ್ ಕೂಡ ಬಿಟ್ಟಿದ್ದಾರೆ. ಆಮೇಲೆ ನೀವು ಬರೆದಂತಹ OMR sheet scan ಮಾಡಿ ಅದು ಕೂಡ ಅಪ್ಲೋಡ್ ಮಾಡಿದ್ದಾರೆ ವೆಬ್ಸೈಟಲ್ಲಿ. ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೋಬೇಕು, ಒಂದು ವೇಳೆ ನಿಮ್ಮ ಕೀ ಆನ್ಸರಲ್ಲಿ ಅಂದರೆ ಪ್ರೊವಿಷನಲ್ ಕೀ ಆನ್ಸರಲ್ಲಿ ಏನಾದರೂ ಆಕ್ಷೇಪಣೆ ಸಲ್ಲಿಸೋದಿದ್ರೆ ಎಷ್ಟು ಅಮೌಂಟ್ ಇದೆ, ನೀವು ಆಕ್ಷೇಪಣೆ ಸಲ್ಲಿಸಬೇಕಾದ್ರೆ ಏನು ಮಾಡಬೇಕಾಗತ್ತೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊತೀರಾ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಆದಷ್ಟು ಬೇಗನೆ ಮೊದಲಿಗೆ ನೀವು ತಿಳಿದುಕೊಳ್ಳಾಗ್ತೀರಾ. ಹಾಗೆ ನೋಡಿ, ಮೊದಲಿಗೆ ನಿಮ್ಮ ಮೊಬೈಲಲ್ಲೇ ಗೂಗಲ್ ಕ್ರೋಮ್ ಓಪನ್ ಮಾಡಿಕೊಂಡು ಇಲ್ಲಿ NEET UG 2024 ಅಂತ ಈ ರೀತಿ ಟೈಪ್ ಮಾಡಿ ಸರ್ಚ್ ಅಂತ ಕೊಡಿ. ಆಮೇಲೆ ಈ ರೀತಿ ಕೆಳಗಡೆ ಒಂದು ಡಿಸ್ಪ್ಲೇ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ NEET UG 2024 NTA exam ಅಂತ ಇರುತ್ತೆ. ಇದನ್ನು ನೀವು ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನೀಟ್ ಇಂಟರ್ಫೇಸ್ ಬರುತ್ತೆ, ನೀಟ್ ವೆಬ್ಸೈಟ್ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮುಖ್ಯವಾಗಿ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ಶಾರ್ಟ್ ಇನ್ಫಾರ್ಮೇಷನ್ ನೋಡಿ, ಆಮೇಲೆ ಯಾವ ರೀತಿ ನೀವು ಲಾಗಿನ್ ಮಾಡಬೇಕು ಅನ್ನೋ ಬಗ್ಗೆ, ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ತಿಳಿಸ್ತೀನಿ. ಇಲ್ಲಿ ಏನಿದೆ, challenge of provisional key answer, display of scan image of OMR answer sheet and display of the recorded response for national eligibility cum entrance test ಅಂತ ಇದೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡ್ತೀನಿ. ಇದು PDF download ಆಗುತ್ತೆ. ಈ PDF ಅಲ್ಲಿ ಏನಿದೆ ನೋಡಿ, ನಿಮಗೆ ನೆಕ್ಸ್ಟ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ತೋರಿಸ್ತೀನಿ. ಇದು ಪಬ್ಲಿಕ್ ನೋಟಿಸ್ 29 ಮೇ 2024ಕ್ಕೆ ಬಿಟ್ಟಿರ್ತಾರೆ. ಇಲ್ಲಿ ಮುಖ್ಯವಾಗಿ 24 ಲಕ್ಷ ವಿದ್ಯಾರ್ಥಿಗಳು 4750 ಡಿಫ್ರೆಂಟ್ ಸೆಂಟರ್ಗಳಲ್ಲಿ ಬರೆದಂಥ ಈ ಎಕ್ಸಾಮಿನೇಷನ್ ನೀಟ್ ಎಕ್ಸಾಮಿನೇಷನ್ ಆಗಿದೆ. ಇಲ್ಲಿ ನೋಡಿ, ಆನ್ಸರ್ ಕೀ ಕೊಟ್ಟಿರ್ತಾರೆ, ಪ್ರೊವಿಷನಲ್ ಆನ್ಸರ್ ಕೀ ಕೊಟ್ಟಿರ್ತಾರೆ. ಒಂದು ವೇಳೆ ಆ ಒಂದು ಆನ್ಸರ್ ಕೀಗೆ ಏನಾದರೂ ನಿಮಗೆ ಆಕ್ಷೇಪಣೆ ಸಲ್ಲಿಸೋದಿದೆ, ಆ ಒಂದು ತಪ್ಪಾಗಿ ಬಂದಿದೆ, ಆ ರೀತಿ ನಿಮ್ಗೆ ಏನಾದರೂ ಇದ್ದರೆ ನೀವು 200 ರೂಪಾಯಿ ಪ್ರತಿಯೊಂದು ಆನ್ಸರ್ ಕೀಗೆ ನೀವು ಚಾಲೆಂಜ್ ಮಾಡೋದಿದ್ರೆ ಮಾತ್ರ 200 ರೂಪಾಯಿ ಪೇ ಮಾಡಿ ನೀವು ಚಾಲೆಂಜ್ ಮಾಡಬೇಕಾಗತ್ತೆ. 31/5/2024ರ ರಾತ್ರಿ 12 ಗಂಟೆವರೆಗೆ ಅವಕಾಶ ಕೊಟ್ಟಿರ್ತಾರೆ, 11:50 ಗಂಟೆವರೆಗೆ. ಓಕೆ, ನೀವು ಯಾವುದೇ ಒಂದು ಕ್ವಶನ್ಗೂ ಕೂಡ ನೀವು ಏನಾದರೂ ಚಾಲೆಂಜ್ ಮಾಡಬೇಕಾಗಿತ್ತು, ಆಕ್ಷೇಪಣೆ ಸಲ್ಲಿಸಬೇಕಾಗಿತ್ತು ಅಂದರೆ ನೀವು ಅದಕ್ಕೆ ಕಂಪಲ್ಸರಿಯಾಗಿ 200 ರುಪೀಸ್ ಪೇ ಮಾಡಬೇಕಾಗತ್ತೆ. ಇದು ಮುಖ್ಯವಾಗಿರುವಂಥ ಒಂದು ನೋಟಿಫಿಕೇಷನ್ ಅವರು ಬಿಟ್ಟಿರ್ತಾರೆ. ಹಾಗಾದರೆ ಈಗ ಯಾವ ರೀತಿ ನಿಮ್ಮ ಒಂದು OMR ಶೀಟನ್ನು ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ನೋಡಿ. OMR sheet download ಮಾಡ್ಕೊಳ್ಳಿ, ಇದು ಬಹಳಷ್ಟು ಮುಖ್ಯವಾಗಿದೆ. ನೆಕ್ಸ್ಟ್ ನಿಮಗೆ ಫೈನಲ್ ಕೀ ಆನ್ಸರ್ ಬಿಟ್ಟ ತಕ್ಷಣ ಅದರಲ್ಲಿ ವೆರಿಫೈ ಮಾಡಿಕೊಳ್ಳಲು ಕೂಡ ಈಸಿ ಆಗುತ್ತೆ. ಈಗ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ನೋಡಿ. ಈ PDF close ಮಾಡೋಣ. ಹಾಗೆ ನೀವು ಒಂದು ವೆಬ್ಸೈಟಲ್ಲಿ ನೋಡಿ, ಇಲ್ಲಿ ಮೇಲುಗಡೆ ಇದೆ click here for answer key challenge ಅಂತ ಇದೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣ NEET 2024 answer key challenge link ಅಂತ ಇದೆ. ಕೆಳಗಡೆ click here for NEET 2024 answer key challenge ಅಂತ ಇದೆ. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ.
ವೇಟ್ ಮಾಡಿ, ಕೆಲವೊಂದು ವೇಳೆಯಲ್ಲಿ ಸರ್ವರ್ ಬಿಜಿ ಇದ್ದರೂ ಕೂಡ ಲೇಟ್ ಆಗುತ್ತೆ ಓಪನ್ ಆಗಲು. ಓಕೆ, ಓಪನ್ ಆಯಿತು. ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡಿ. ನಿಮ್ಮ ಹಾಲ್ ಟಿಕೆಟ್ ನಂಬರಲ್ಲ, ನಿಮ್ಮ ನೀಟ್ ಅಪ್ಲಿಕೇಶನ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಈ ರೀತಿಯೇ ಚೆಕ್ ಮಾಡಬೇಕು. ಯಾವುದೇ ರೀತಿಯ PDF file ಅವರು ಸಪ್ರೇಟಾಗಿ ಬಿಟ್ಟಿಲ್ಲ. ಓಕೆ, ಈ ರೀತಿ ನಾನು ಒಬ್ಬ ವಿದ್ಯಾರ್ಥಿಯ ಒಂದು ಆನ್ಸರ್ ಈ ಒಂದು ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವು ಕೂಡ ನಿಮ್ಮ ಅಪ್ಲಿಕೇಶನ್ ನಂಬರನ್ನು, ನಿಮ್ಮ ನೀಟ್ ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ಓಕೆ, ಈ ರೀತಿ ಎಂಟರ್ ಮಾಡಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ. ಸರಿಯಾಗಿ ಯಾವ ರೀತಿ ಒಂದು ಹಾಲ್ ಟಿಕೆಟಲ್ಲಿದೆ ಅದು ಅಪ್ಲಿಕೇಶನಲ್ಲಿ ಹಾಕಿರ್ತೀರ, ಅದೇ ಡೇಟ್ ಆಫ್ ಬರ್ತನ್ನು ಇಲ್ಲಿ ಸರಿಯಾಗಿ ಎಂಟರ್ ಮಾಡಿ. ಇಲ್ಲಿ ಒಬ್ಬ ವಿದ್ಯಾರ್ಥಿಯ ಡೇಟ್ ನಾನು ಎಂಟರ್ ಮಾಡ್ತಾ ಇದ್ದೀನಿ. ಈ ರೀತಿ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಕ್ಯಾಪ್ಚಾ ಕೋಡಲ್ಲಿ ಯಾವ ನಂಬರ್ ತೋರಿಸ್ತಾ ಇದೆ ಅದೇ ನಂಬರನ್ನು ನೀವು ಮತ್ತೆ ಎಂಟರ್ ಮಾಡಬೇಕು. 7137867 ಈ ರೀತಿ ಕ್ಯಾಪ್ಚಾ ಕೋಡನ್ನು ಸರಿಯಾಗಿ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ನೋಡಿ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡ್ತೀರಾ. ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಇದೆ. ಈ ಸಬ್ಮಿಟನ್ನು ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಸರ್ವರ್ ಬಿಜಿ ಇದ್ದರೆ ಮತ್ತೆ ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ. ನೋಡಿ, ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮ್ಮ ಎಲ್ಲ ಡೀಟೇಲ್ ಇಲ್ಲಿ ಓಪನ್ ಆಗಿರುತ್ತೆ. ಇಲ್ಲಿ ಮುಖ್ಯವಾಗಿ ನೋಡಿ, ಎಲ್ಲ ವಿದ್ಯಾರ್ಥಿಗಳೇ ಓಪನ್ ಆದ ತಕ್ಷಣ ಇಲ್ಲಿ ಕ್ಯಾಂಡಿಡೇಟ್ ಡೀಟೇಲ್ ಆಗಿರಲಿ ಈ ಕಡೆ ಈ ರೀತಿ ಬಂದಿರುತ್ತೆ. ಇಲ್ಲಿ ಚಾಲೆಂಜ್ ಕೀ ಆನ್ಸರ್ ಅಂತ ಇದೆ, view challenge on key answer ಅಂತ ಇದೆ, ಆನ್ಸರ್ ಕೀ ಅಂತ ಇದೆ. ಆಮೇಲೆ ನಿಮ್ಮ OMR ಶೀಟನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ನೋಡಿ. ಇಲ್ಲಿ ನೀವು ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಏನಿದೆ, ಇಲ್ಲಿ ವ್ಯೂ OMR ಅಂತ ಇರುತ್ತೆ. ವ್ಯೂ OMR ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ NEET OMR sheet open ಆಗುತ್ತೆ. ನೋಡಿ, ಈ ರೀತಿ ನಿಮ್ಮ NEET OMR sheet open ಆಗಿದೆ. ಈ ರೀತಿ ನಿಮ್ಮ ಒಂದು NEET OMR ಶೀಟನ್ನು ನೀವು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ಅದಕ್ಕೆ ಸೇವ್ ಆ್ಯಸ್ ಇಮೇಜ್ ಅಂತ ಕೂಡ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಈ ರೀತಿ ಡೌನ್ಲೋಡ್ ಇಮೇಜ್ ಅಂತ ಮಾಡಿಕೊಂಡು ಡೌನ್ಲೋಡ್ ಇಮೇಜ್ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಈ ರೀತಿ ಜಸ್ಟ್ ಪ್ರೆಸ್ ಮಾಡಿ ಇಲ್ಲಿ ಡೌನ್ಲೋಡ್ ಅಂತ ಬರುತ್ತೆ. ಕಾಪಿ ಇಮೇಜ್ ಮಾಡ್ಕೋಬೇಡಿ, ಡೌನ್ಲೋಡ್ ಇಮೇಜ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲಲ್ಲಿ ಯಾವಾಗಲೂ ಇರಬೇಕು ಅದು. ಓಕೆ, ಈ ರೀತಿ OMR ಶೀಟನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಈಗ OMR sheet ಆಯಿತು. ನೀವೇನಾದರೂ ಆ ಒಂದು ಆಕ್ಷೇಪಣೆ ಸಲ್ಲಿಸೋದಿದ್ರೆ ಇಲ್ಲಿ ನೋಡಿ ಚಾಲೆಂಜ್ ಆನ್ಸರ್ ಕೀ ಅಂತ ಇದೆ. ಇದನ್ನು ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ಯಾವೆಲ್ಲ ಒಂದು ಆನ್ಸರ್ ಕೀಗಳಿದೆ ಅದೆಲ್ಲ ಲಿಸ್ಟ್ ಓಪನ್ ಆಗುತ್ತೆ.
ಈ ರೀತಿ ಆಕ್ಷೇಪಣೆ ಸಲ್ಲಿಸುವುದಿದ್ರೆ ನೀವು ಸಲ್ಲಿಸ್ಬೋದು. ಇಲ್ಲಿ ಟೋಟಲ್ ಆಗಿ ಈ ರೀತಿ ಕೊಟ್ಟಿರ್ತಾರೆ. ಇಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಮಾತ್ರ ನೀವು ಆಪ್ಷನ್ಗಳನ್ನು ಈ ಒಂದು ಮಿಸ್ಟೇಕ್ ಇದ್ದರೆ ಮಾತ್ರ ಚಾಲೆಂಜ್ ಮಾಡ್ಬೋದು. ಚಾಲೆಂಜ್ ಎಲ್ಲರೂ ಮಾಡೋ ಅವಶ್ಯಕತೆ ಇಲ್ಲ. ಯಾರಿಗೆ ಇದು ಸರಿಯಾಗಿದೆ ಆದರೂ ಕೂಡ ತಪ್ಪು ಅಂತ ಇಲ್ಲಿ ಬರ್ತಾ ಇದೆ, ಯಾವ ರೀತಿ ಇದ್ದಲ್ಲಿ ಮಾತ್ರ ನೀವು ಏನು ಮಾಡಬೇಕು, ಈ ಒಂದು ಆನ್ಸರ್ ಕೀ ಚಾಲೆಂಜ್ಗೆ ಓಕೆ ಅಂತ ಕೊಟ್ಟು 200 ರೂಪಾಯಿ ಪೇ ಮಾಡಬೇಕಾಗುತ್ತೆ. ಉಳಿದಂತೆ ಎಲ್ಲರಿಗೂ ಇದು ಅನ್ವಯಿಸೋದಿಲ್ಲ. ಫೈನಲ್ ಕೀ ಆನ್ಸರ್ ಬಿಡೋರಿದ್ದಾರೆ ಕೆಲವು ದಿವಸಗಳಲ್ಲಿ, ಫೈನಲ್ ಕೀ ಆನ್ಸರ್ ಕೂಡ, ಆಮೇಲೆ ನೀಟ್ ರಿಸಲ್ಟ್ ಕೂಡ ಬಿಡೋರಿದ್ದಾರೆ. ಅದರಲ್ಲಿ ನೀವು ಡೈರೆಕ್ಟಾಗಿ ಚೆಕ್ ಮಾಡ್ಕೋಬೋದು. ಇದು ಪ್ರತಿಯೊಬ್ಬರು ಮಾಡಲೇಬೇಕಂತ ಇದ್ದಲ್ಲಿ ಇದು ಇಲ್ಲ, ಪ್ರತಿಯೊಬ್ಬರಿಗೂ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮ್ಮ OMR ಶೀಟನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಒಂದು ವೇಳೆ ಯಾವ ರೀತಿ ಯಾರಿಗೆ ಕನ್ಫ್ಯೂಷನ್ ಇರುತ್ತೆ, ಯಾವ ರೀತಿ ಆ ಒಂದು ಆನ್ಸರ್ಗಳಲ್ಲಿ ಅಕ್ಯುರೇಟ್ ಇದೆ, ನಾವು ತಪ್ಪಾಗಿದೆ, ಈ ರೀತಿ ಏನೋ ಇರುತ್ತೆ, ಅವರು ಆಕ್ಷೇಪಣೆ ಒಂದು ಚಾಲೆಂಜ್ ಮಾಡ್ಬೋದು. ಆ ಕೆಲವೊಂದು ಎಲ್ಲ ಚಾಲೆಂಜ್ಗಳನ್ನು ಪರಿಶೀಲಿಸಿ ಅವರು ಫೈನಲ್ ಕೀ ಆನ್ಸರಲ್ಲಿ ಅದನ್ನು ಆ್ಯಡ್ ಮಾಡೋರಿದ್ದಾರೆ. ಓಕೆ, ಇದು ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ನೀಟ್ ಬರೆದಂಥ ವಿದ್ಯಾರ್ಥಿಗಳಲ್ಲಿ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಧನ್ಯವಾದಗಳು.